ಮಗ, ನಿಂಗೊಂದು ವಿಷಯ ಹೇಳ್ಬೇಕು ಮಗ.
ಹೇಳ, ಅದೇನೋ?
ಅದು ಹೇಳಿದ್ಮೇಲೆ ಕೋಪ ಮಾಡ್ಕೊಂಬಾರ್ದು ನೀನು. ಆಮೇಲೆ ಕೋಪ ಮಾಡ್ಕೊಂಡು ಅಂತ ನನ್ನ ಮಗ, ಇಂಥ ನನ್ನ ಮಗ, ತಗಡು ಗುಜಾಡು ಅಂತೆಲ್ಲ ಬೈಬಾರ್ದು.
ಬಿಲ್ ಶೇರಿಂಗ್ ದುಡ್ಡಿಲ್ವೇನಾ?
ಅದೇ ಮಗ ಹೇಳಕ್ ಬಂದೆ, ವಿಪರೀತ ಸಾಲ ಆಗ್ಬಿಟ್ಟೈತೆ, ಯಾವ ಮ್ಯಾಚು ಕೈ ಹಿಡಿತಾ ಇಲ್ಲ. ಬಡ್ಡಿ ಕಟ್ಟಿಲ್ಲ ಅಂತ ಸಾಲ ಕೊಟ್ಟವರೆಲ್ಲ ಮನೆ ಬಾಗ್ಲಿಗೆ ಬರ್ತಾಯಿದ್ರು.
ಥೂ.
ನನಗೂ ರೀಸನ್ ಹೇಳಿ ಹೇಳಿ ಸಾಕಾಗ್ಬಿಟ್ಟಿತ್ತು.
ಆ.
ಹೆಂಗಪ್ಪ ರಿಲೀಫ್ ಆಗೋದಂತ ಯೋಚಿಸ್ತಾ ಇದ್ದೆ.
ಹ್ಞೂ.
ಅದೇ ಟೈಮಿಗೆ ನೀನು ಕಾಲ್ ಮಾಡಿ ಶೇರಿಂಗ್ ಪಾರ್ಟಿಗೆ ಕರೆದೆ.
ಹಂಗ?
ನಂಗೆ ತಲೆ ಬೇರೆ ಕೆಟ್ಟೋಗಿತ್ತಲ್ಲ, ದುಡ್ಡಿಲ್ಲ ಅಂತ ಹೇಳಕ್ ಮನ್ಸೇ ಬರಲಿಲ್ಲ. ಪ್ಲೀಸ್ ಕಣೋ ಮಗ, ಇದೊಂದು ಬಿಲ್ ಕಟ್ಕೊಂಬಿಡು ಪ್ಲೀಸ್ ಕಣೋ.
ಏನು ಮಾಡೋದು? ಥೂ. ಹ್ಮ್, ಸರಿ ಬಿಡ, ನಾನೇ ಕಟ್ಕೊಂತೀನಿ.
ಆ ಮಗ, thank you ಕಣೋ, thank you ಕಣಲೋ.
ಇರ ಇರ ಇರಲೇ. ಅಷ್ಟೇ ಅಲ್ಲ, ನೀನ್ ಚೆನ್ನಾಗಿರ್ಬೇಕು, ನನ್ನ ಸ್ನೇಹಿತ ನೀನು, ನಿಂಗೆ ನಾನಿದ್ದೀನಿ, ಚಿಂತೆ ಮಾಡಬೇಡ. ನಿನ್ ಕಷ್ಟ ಎಲ್ಲ ನನ್ನ ಕಷ್ಟ ಇದ್ದಂಗೆ. ಬೆಳಗ್ಗೆ ಮನೆ ಹತ್ರ ಬಾ, ನೀನ್ ಕಟ್ಟಬೇಕಾಗಿರೋ ಬಡ್ಡಿ ಅಮೌಂಟ್ನು ನಾನೇ ಕೊಡ್ತೀನಿ.
ಆ ಮಗ, ನಿಜ ಹೇಳ್ತಿದ್ಯಾ? ದೇವ್ರು ಕಣೋ ಮಗ ನೀನು, ದೇವ್ರು.
ನಿನಗಾಗಿ ನಾ ಇರುವೆನು ಭಕ್ತ. ಡೇಟು ಮಾರನೇ ದಿನ ಬೆಳಗ್ಗೆ.
ಒಂದೇ ಒಂದು ಆಸೆ ನಂದು, ಸಾವಿರ ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು.
ಏಯ್, ಎಷ್ಟೋ ಕಾಲ್ ಮಾಡೋದು, ಈ ಕಡೆ ಕಾಲು ರಿಸೀವ್ ಮಾಡ್ದೆ, ಬಡ್ಡಿನೂ ಕೊಡ್ದೆ, ಏನ್ ಆಟ ಆಡಿಸ್ತಿದ್ಯಾ? ಕೈಗೆ ಸಿಗಾಕೋ ಮಗನೇ, ಮಾಡ್ತೀನಿ.
ಏಯ್, give respect and take respect. ನನಗೇನು ಯಾರು ಇಲ್ಲ ಅನ್ಕೊಂಬಿಟ್ಟಿದ್ಯಾ ನೀನು? ನನ್ನ ಗೆಳೆಯ ಇದ್ದಾನೆ, ನನ್ನ ಕುಚಿಕು ಇದ್ದಾನೆ. ಇನ್ ಟೂ ಅವರ್ಸ್ ಟೈಮ್ ಕೊಡು, ನಿನ್ ಬಡ್ಡಿನ ತಂದು ನಿನ್ ಮುಖದ ಮೇಲೆ ಬಿಸಾಕ್ತೀನಿ. ಇಡ ಫೋನು. ಈ ಪ್ರಪಂಚದಲ್ಲಿ ನನಗೆ ಸಿಕ್ಕಿರೋಂಥ ಫ್ರೆಂಡ್ ಎಲ್ರಿಗೂ ಸಿಕ್ಬಿಟ್ರೆ ಕಷ್ಟ ಅನ್ನೋದೇ ಇರೋದಿಲ್ಲ, ಎಲ್ಲರೂ ಸುಖವಾಗಿರ್ತಾರೆ. ಏನೇ ಆದರೂ ನನ್ನ ದೋಸ್ತೇ ಗ್ರೇಟು.
ಯಪ್ಪ ಯಪ್ಪ ಯಮ್ಮ, ಹೊಡಿಬೇಡವಳೆ, ನಿಲ್ಸೆ, ಆಯ್ತು ನಿಲ್ಸೆ.
ಬಾರಲ್ಲಿ ಹೋಗಿ ಪಾರ್ಟಿ ಮಾಡ್ಕೊಂಡ್ ಬಂದಿದ್ಯಾ ಪಾರ್ಟಿನ? ನಂಗೆ ಅವೆಲ್ಲ ಗೊತ್ತಿಲ್ಲ. ನಿನ್ ಪಾರ್ಟಿಗೆ ಅಂತ ಖರ್ಚು ಮಾಡ್ಕೊಂಡ್ ಬಂದಿರೋ ದುಡ್ಡು ತಕೊಂಬರೋ ತನಕ ಮನೆಗ್ ಬರ್ಬೇಡ ಅಷ್ಟೇ.
ಆಯ್ತು ಆಯ್ತು ಆಯ್ತು, ಸುಮ್ಮನೆ ಅದೆಷ್ಟು ಹೊಡಿತೀಯ? ಕಿತ್ತದಾಗ ಹೊಡೆದಾಕ್ಬಿಟ್ಲಲ್ಲಪ್ಪ. ಯಪ್ಪ ದೇವ್ರೇ, ಅಯ್ಯೋ ನೋಡ್ಕೊಳಕ್ ಆಯ್ತಿಲ್ಲಲ್ಲಪ್ಪ. ಮಗ ಬುದ್ಧಿ ಎಲ್ಲ ಕಿತ್ತದಾಗ ಹೊಡೆದಾಕ್ಬಿಟ್ಲಲ್ಲಪ್ಪ. ಮಗ ನೀನು ನಿನ್ನೆ ಹುಡ್ಕೊಂಬರೋಣ ಅಂತ ಬರ್ತಿದ್ದೆ, ಏನೋ ಎಣ್ಣೆ ಇಡಲ್ಲೇನೋ ಬಿಲ್ಲ ನಾನೇ ಕಟ್ತೀನಿ ಅಂತ ಒಪ್ಕೊಂಬಿಟ್ಟು ಬಿಲ್ನ ಕೊಟ್ಬಿಟ್ಟೆ. ಇಲ್ಲಿ ಮನೇಲಿ ನೋಡಿದ್ರು ನಾನು ಹೆಂಡ್ತಿ ಇಲ್ಲಿ ಚರ್ಮ ಎಲ್ಲ ಕೀತಗೊಂಗ್ ಹೊಡ್ದು ನೆನೆ ಖರ್ಚು ಮಾಡ್ಕೊಂಡಿರೋ ಅಮೌಂಟ್ ತಂದು ಕೊಡೋ ತನಕ ಮನೆಗ್ ಬರ್ಬೇಡ ಅಂತ ಕೈ ಸಿಕ್ಕಿದ್ರಲ್ಲ ಆಕಿ ಮನೆಯಿಂದ ಆಚೆ ಹಾಕೋಳೆ. ಪ್ಲೀಸ್ ಕಣ, ನೆನೆ ಕುಡ್ದು ಖರ್ಚು ಮಾಡ್ಕೊಂಡಿರೋ ಅಮೌಂಟ್ನ ಕೊಟ್ಬಿಡ ಪ್ಲೀಸ್.
ಈ ನನ್ನ ಮಗನ್ ನಂಬ್ಕೊಂಡು ಅವನಿಗೆ ಆವಾಜ್ ಬಿಟ್ನಲ್ಲಪ್ಪ.
ಮಾರಲ್ ಆಫ್ the story ಏನಪ್ಪಾ ಅಂದ್ರೆ, ಎಣ್ಣೆಲ್ ಕೊಟ್ಟು ಮತ್ತೆ ನಂಬೇಡ್ರಪ್ಪ.
ಇನ್ಮೇಲೆ ನಿಮ್ಗೆ ನಗ್ಸೋಂಥ ಕಂಟೆಂಟ್ ಬರ್ತಾ ಇರ್ತದೆ ನಮ್ಮ ಚಾನಲಲ್ಲಿ. ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಜಾರಿಲ್ಲ ಅಂದರೆ ಖುಷಿಲಿ ಬೆಲ್ಲೈಕನ್ ಒತ್ಕೊಳ್ಳಿ. ಇದು ನಿಮ್ಮ ಸಂದೀಪ್ ಸ್ಟೋರೀಸ್ ಫ್ಯಾಕ್ಟ್ರಿ ಯೂಟ್ಯೂಬಲ್ಲಿ.